ಬಿಯಾಂಡ್ ಹೆಡ್ಲೈನ್ಸ್ಗೆ ಸ್ವಾಗತ. ಆರಂಭದಲ್ಲೊಂದು ರಿಕ್ವೆಸ್ಟ್, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬಿಯಾಂಡ್ ಹೆಡ್ಲೈನ್ಸ್ನಲ್ಲಿ ನ್ಯೂಸ್, ನಿತ್ಯದ ಸುದ್ದಿಗಳು, ಗಾಸಿಪ್ಗಳು ಇರಲ್ಲ. ಅವುಗಳನ್ನು ಮೀರಿದ ಅಗತ್ಯ ಮಾಹಿತಿ, ಜ್ಞಾನ, ಅರ್ಥಾತ್ ಅತ್ಯವಶ್ಯಕ ಇನ್ಫಾರ್ಮೇಷನ್ ಇರುತ್ತೆ. ಈ ವಿಡಿಯೋದಲ್ಲಿ ನಾನು ಫುಟ್ಪಾತ್ಗಳು ಹೇಗಿರಬೇಕು, ಹೇಗಿವೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ರಾಜ್ಯದಲ್ಲಿ ಎಲ್ಲೆಲ್ಲೂ ಫುಟ್ಪಾತ್ ಮಾರ್ಗಸೂಚಿ ಪಾಲನೆ ಆಗ್ತಿಲ್ಲ. ಐಆರ್ಸಿ ಅಂದ್ರೆ ಇಂಡಿಯನ್ ರೋಡ್ ಕಾಂಗ್ರೆಸ್ ನಿಯಮ ಕಡತಕ್ಕಷ್ಟೇ ಸೀಮಿತವಾಗಿದೆ. ಮಹಾನಗರ, ನಗರ ಪ್ರದೇಶಗಳಲ್ಲಿ ಪಾದಚಾರಿ ರಸ್ತೆಗಳು ನೆಪ ಮಾತ್ರಕ್ಕೆ ಅನುದಾನಕ್ಕಾಗಿ ಮಾತ್ರ ನಿರ್ಮಾಣವಾಗಿವೆ. ಬಹುತೇಕ ಫುಟ್ಪಾತ್ಗಳು ಪಾದಚಾರಿಗಳ ಸುಲಭ ನಡಿಗೆಗೆ ಪೂರಕವಾಗಿಲ್ಲ. ಪಾದಚಾರಿ ರಸ್ತೆಗಳ ಅಳತೆ, ನಿರಂತರ ಸಂಪರ್ಕ, ಅಡೆತಡೆ ರಹಿತ ನಡಿಗೆಗೆ ಅನುಕೂಲ, ವಿಶೇಷ ಚೇತನರಿಗೆ ತೊಂದರೆಯಾಗದಂತೆ ವೀಲ್ಚೇರ್ ತಳ್ಳಲು ಸರಿಯಾದ ರೀತಿಯ ವ್ಯವಸ್ಥೆ ಸೇರಿದಂತೆ ನಿರ್ದಿಷ್ಟವಾದ ಮಾರ್ಗಸೂಚಿಯನ್ನ ಪಾದಚಾರಿ ರಸ್ತೆ ನಿರ್ಮಾಣದ ವೇಳೆ ಅನುಸರಿಸಬೇಕಿದೆ. ಆದರೆ ಯಾವ ನಗರದಲ್ಲೂ ಇಂತಹ ಸಮರ್ಪಕ ಪಾದಚಾರಿ ರಸ್ತೆಗಳನ್ನು ನೋಡೋಕೆ ಸಾಧ್ಯನೇ ಇಲ್ಲ. ವಿಪರ್ಯಾಸ ಅಂದ್ರೆ ರಾಜ್ಯದ ಪಾದಚಾರಿಗಳು ರಸ್ತೆಗಳು ಸ್ಥಳೀಯಾಡಳಿತದ ಮೂಲಕ ಸರ್ಕಾರದಿಂದಲೇ ಅತಿಕ್ರಮಣವಾಗಿವೆ. ಫುಟ್ಪಾತ್ ಮೇಲೆ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳು, ಸೂಚನಾ ಫಲಕಗಳನ್ನು ಅಳವಡಿಸಿದ್ದಾರೆ. ಈ ಭಾಗದಲ್ಲಿ ಫುಟ್ಪಾತ್ ಸಂಪರ್ಕ ಕಡಿತಗೊಂಡಿದೆ. ಬಹುತೇಕ ಕಡೆಗಳಲ್ಲಿ ನೇರ ಫುಟ್ಪಾತ್ ನಿರ್ಮಾಣಕ್ಕೆ ಇವುಗಳೇ ಅಡ್ಡಿಯಾಗಿದ್ದು, ಜನ ಫುಟ್ಪಾತ್ ಬಿಟ್ಟು ರಸ್ತೆಯಲ್ಲಿ ಓಡಾಡಬೇಕಾಗಿದೆ. ಇನ್ನು ಫುಟ್ಪಾತ್ಗಳನ್ನು ಅಂಗಡಿ ಮಳಿಗೆಯವರು ಅತಿಕ್ರಮಿಸಿದ್ದಾರೆ. ನಾಮಫಲಕಗಳು, ವಸ್ತುಗಳ ಪ್ರದರ್ಶನ, ಟೀ ಕಾಫಿ ಅಡ್ಡೆಗೆ ಕುರ್ಚಿಗಳು ಫುಟ್ಪಾತ್ನಲ್ಲಿ ರಾರಾಜಿಸ್ತಿವೆ. ಇವುಗಳ ತೆರವಿಗೆ ಸ್ಥಳೀಯಾಡಳಿತಗಳು ಗಮನ ಹರಿಸ್ತಾ ಇಲ್ಲ. ಐಆರ್ಸಿ ಮಾರ್ಗಸೂಚಿ ಗೊತ್ತಿರದೆ ತಾವೇ ಫುಟ್ಪಾತ್ ಆಕ್ರಮಿಸಿರುವಾಗ ಖಾಸಗಿಯವರನ್ನ ಹೇಗೆ ತೆರವು ಮಾಡ್ತಾರೆ? ಪಾದಚಾರಿ ರಸ್ತೆಗಳು ನಿರಂತರವಾಗಿರಬೇಕು. ಅಂದ್ರೆ ಮಧ್ಯ ಮಧ್ಯ ಡಿಸ್ಟರ್ಬೆನ್ಸ್, ಅಡೆತಡೆ ಇರಕೂಡದು. ಆದ್ರೆ ನಮ್ಮಲ್ಲಿ ಫುಟ್ಪಾತ್ನಲ್ಲೇ ಟ್ರಾನ್ಸ್ಫಾರ್ಮರ್ ಇದೆ, ನಾಮಫಲಕ ಇದೆ ಅಂತ ನಿರಂತರವಾಗಿ ಮುಂದುವರಿಸದೇ ಇರುವಂತಿಲ್ಲ. ತಿರುವುಗಳಿದ್ದಲ್ಲಿ ಫುಟ್ಪಾತ್ ಸಂಪರ್ಕ ಕಡಿತಗೊಳಿಸಿ ಆನಂತರ ಅದನ್ನ ಮುಂದುವರಿಸಿದ್ದಾರೆ. ಅದು ತಪ್ಪು. ಫುಟ್ಪಾತ್ ಅದೇ ಎತ್ತರದಲ್ಲಿ ಮುಂದುವರಿಸಿ ತಿರುವುಗಳಲ್ಲಿ ಇಳಿಜಾರು ವ್ಯವಸ್ಥೆ ಮಾಡಬೇಕು. ಫುಟ್ಪಾತ್ ಎತ್ತರಕ್ಕೆ ತಕ್ಕಂತೆ ಸಂಪರ್ಕ ಮುಂದುವರಿಸಿ ಎಡಬಲ ರಸ್ತೆಗಳಿಂದ ವಾಹನ ಸಂಚಾರಕ್ಕೆ ಅನುಕೂಲವಾಗುವಂತೆ ಎರಡೂ ಕಡೆಗಳಲ್ಲಿ ಇಳಿಜಾರು ಇರುವಂತೆ ಮಾಡಬೇಕು. ಒಂದೇ ಒಂದು ಕಡೆ ಈ ರೀತಿ ಮಾಡಿಲ್ಲ. ಇನ್ನು ಪಾದಚಾರಿಗಳು ರಸ್ತೆ ದಾಟಲು ಅನುಕೂಲವಾಗುವಂತೆ ಯಾವ ಭಾಗದಲ್ಲಿ ರಸ್ತೆ ದಾಟಲು ಅವಕಾಶ ನೀಡ್ತಾರೋ ಆ ಭಾಗದಲ್ಲಿ ರಸ್ತೆ ನಡುವೆ ಪಾದಚಾರಿ ರಸ್ತೆ ಎತ್ತರದಲ್ಲೇ ಅಡ್ಡಡ್ಡ ರಸ್ತೆ ನಿರ್ಮಿಸಬೇಕು.
ಮುಖ್ಯ ರಸ್ತೆಯಿಂದ ನೇರ ವಾಹನ ಓಡಾಟಕ್ಕೆ ಅನುಕೂಲವಾಗುವಂತೆ ಎರಡೂ ಕಡೆಗಳಲ್ಲಿ ಇಳಿಜಾರು ವ್ಯವಸ್ಥೆ ಮಾಡಿ ರಸ್ತೆಯಲ್ಲಿ ವಾಹನ ಸಂಚಾರ, ಪಾದಚಾರಿ ನಡಿಗೆ ಎರಡಕ್ಕೂ ಅನುಕೂಲವಾಗಿರಬೇಕು ಅಂತ ಮಾರ್ಗಸೂಚಿಯಲ್ಲಿದೆ. ಆದರೆ ಇದು ಎಲ್ಲೂ ಪರಿಪಾಲನೆಯಾಗಿಲ್ಲ. ಐಆರ್ಸಿ ಮಾರ್ಗಸೂಚಿಯಂತೆ ಹೀಗಿರಬೇಕು ಫುಟ್ಪಾತ್. ಪಾದಚಾರಿ ರಸ್ತೆ ಅಗಲ ಐಆರ್ಸಿ ನಿಯಮದ ಪ್ರಕಾರ ಕನಿಷ್ಠ 6 ಅಡಿ ಇರಬೇಕು. ಆದರೆ ಬಹುತೇಕ ಕಡೆಗಳಲ್ಲಿ 2, 2.5 ಅಡಿ ಅಗಲದಲ್ಲಿ ಫುಟ್ಪಾತ್ ನಿರ್ಮಿಸಲಾಗಿದೆ. ಫುಟ್ಪಾತ್ ನಿರಂತರ ಸಂಪರ್ಕ ಇರಬೇಕು, ಎಲ್ಲೂ ಸಂಪರ್ಕ ಕಡಿತವಾಗಿರಬಾರ್ದು. ಅಡ್ಡ ರಸ್ತೆಗಳು ಬಂದಾಗ ಫುಟ್ಪಾತ್ನ ಎತ್ತರ ಕಡಿಮೆಯಾಗದಂತೆ ಸಮಮಟ್ಟದಲ್ಲಿ ಏರಿಸಬೇಕು. ರಸ್ತೆ ಮಟ್ಟಕ್ಕೇರಿಸಿ ನಿರಂತರತೆ ಮುಂದುವರಿಸಿ ಎಡಬಲದಲ್ಲಿ ಇಳಿಜಾರು ಮಾಡಬೇಕು. ವ್ಯಾಪಾರ ವಲಯಗಳಲ್ಲಿ ಫುಟ್ಪಾತ್ ಅಗಲ ಮಾಡಿರಬೇಕೇ ವಿನಃ ಫುಟ್ಪಾತನ್ನ ತೆರವು ಮಾಡಿ ವ್ಯಾಪಾರ ವಲಯ ನಿರ್ಮಿಸುವುದಲ್ಲ. ಫುಟ್ಪಾತ್ನಲ್ಲಿ ಎಲ್ಲ ಕಡೆ ವೀಲ್ ಚೇರ್, ವೀಲ್ ಹತ್ತುವಂತೆ ಸಂಚರಿಸುವಂತೆ ರ್ಯಾಂಪ್ ವ್ಯವಸ್ಥೆ ಇರಬೇಕು. ಸೈಕಲ್ ಪಾತ್ಗಳು ಸೈಕಲ್ ಸವಾರರಿಗೆ ಅನುಕೂಲವಾಗಿರಬೇಕು. ಬಹುತೇಕ ಕಡೆಗಳಲ್ಲಿ ಸೈಕಲ್ ಪಾತ್ಗಳು ಬೈಕ್ಗಳ ಪಾರ್ಕಿಂಗ್ ಸ್ಪಾಟ್ಗಳಾಗಿವೆ. ಸಾರಂಗ ಸರ್ವೆ. ಫುಟ್ಪಾತ್ ಸ್ಥಿತಿಗತಿಗಳ ಕುರಿತು ತುಮಕೂರಿನ ಸಾರಂಗ ಎಕಾಲಜಿ ಕನ್ವರ್ಸೇಷನ್ ಎನ್ಜಿಒ ರಾಜ್ಯಾದ್ಯಂತ ಸಮೀಕ್ಷೆ ನಡೆಸುತ್ತಿದೆ. ಮೊದಲ ಹಂತದಲ್ಲಿ ತುಮಕೂರಲ್ಲಿ ಪೂರ್ಣಗೊಳಿಸಿದ್ದು, ಮಹಾನಗರ ಪಾಲಿಕೆ ವ್ಯಾಪ್ತಿಯ ಬಹುತೇಕ ಕಡೆಗಳಲ್ಲಿ ಐಆರ್ಸಿ ಮಾರ್ಗಸೂಚಿ ಪಾಲನೆ ಆಗಿಲ್ಲ ಅನ್ನೋದನ್ನ ಚಿತ್ರ ಸಹಿತ ಸಮೀಕ್ಷಾ ವರದಿ ಸಿದ್ಧಪಡಿಸಿದೆ. ಪೊಲೀಸ್ ಇಲಾಖೆ ದಾಖಲೆ ಪ್ರಕಾರ ರಾಜ್ಯದಲ್ಲಿ ಆಗ್ತಾ ಇರುವ ಅಪಘಾತಗಳಲ್ಲಿ 40% ಅಪಘಾತಗಳಲ್ಲಿ ಪಾದಚಾರಿಗಳೇ ಸಾವು ನೋವಿಗೆ ಈಡಾಗ್ತಿದ್ದಾರೆ ಅಂತ ಸಾರಂಗ ಎಕಾಲಜಿ ಕನ್ವರ್ಸೇಷನ್ ಎನ್ಜಿಒ ನಿರ್ದೇಶಕ ಪ್ರಮೋದ್ ಎಸ್ ಆತಂಕ ವ್ಯಕ್ತಪಡಿಸಿದ್ದಾರೆ.